ಸಿಂಪಲಾಗಿ ಬ್ರೆಡ್ಡಿಂದ ಜಾಮೂನ್ ಮಾಡಿದ್ದೀವಿ. ಎಷ್ಟು ಈಸಿಯಾಗಿ ಸಖತ್ತು ಚೆನ್ನಾಗಿದೆ, ಹಾಗೆ ಟೇಸ್ಟಿಯಾಗಿದೆ. ಈಸಿಯಾಗಿ ಬೇಗನೆ ಕ್ವಿಕ್ಕಾಗಿ ಫಾಸ್ಟಾಗಿ ಮಾಡ್ಬೋದು. ಇದು ಹಾಗೆ ಸಾಫ್ಟಾಗಿ ಸಖತ್ ಟೇಸ್ಟ್ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದು ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿ, ಹೇಗೆ ಮಾಡೋದಂತೇಳಿ ಈಸಿಯಾಗಿ ತೋರಿಸ್ಕೊಡ್ತೀವಿ. Okay,
Hi hello, welcome back to my All in One Adda YouTube ಚಾನಲ್ಗೆ. ನಾವು ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ ಬ್ರೆಡ್ ಜಾಮೂನ್ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಬ್ರೆಡ್ನ ಕಟ್ ಮಾಡ್ಕೊಳ್ಳೋಣ.
ಈ ರೀತಿ ಸೈಡ್ಸ್ ಎಲ್ಲ ತೆಗಿಬೇಕಲ್ಲ.
ಹಾಂ,
ಎಷ್ಟು ತಗೊಂಡಿದ್ದೀರಾ ಬ್ರೆಡ್ಡು? 1, 3, 6 ಸ್ಲೈಸು.
6 6.
ಈ ರೀತಿ ಸೈಡ್ಸ್ ಎಲ್ಲ ಕಟ್ ಮಾಡ್ಕೊಬೇಕು ಫಸ್ಟ್. ನೆಕ್ಸ್ಟ್ ಒಂದು ಕಡೆ ಹಾಲು ಕಾಯ್ಲಿಕ್ಕೆ ಇಟ್ಕೊಂಡಿದ್ವಿ, ಯಾಕೆಂದರೆ ಅದನ್ನು ಕಲಸ್ಲಿಕ್ಕೆ ಹಾಲು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀವಿ, ಕಲಸ್ಕೊಳ್ಳಿಕ್ಕೆ ಹಾಲು ಬೇಕಾಗುತ್ತೆ ಅಂತೇಳಿ.
ಈ ಬ್ರೆಡ್ನ ಹಂಗೆ
ನೆಕ್ಸ್ಟ್ ಹಾಗೆ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳೋಣ,
ಬ್ರೆಡ್ನ ಚಿಕ್ಕ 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 ನಮಗೆ ಕಲಸೋಕ್ಕೆ ಜಾಮೂನ್ ಥರ ಈಸಿ ಆಗುತ್ತೆ.
ಈಸಿ ಆಗುತ್ತೆ.
ಈ ಥರ ಇಷ್ಟಿಷ್ಟು ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಇದನ್ನೆಲ್ಲ ಹಾಲು ಹಾಕಿ ಕಲಿಸ್ಕೊಳ್ಳೋಣ.
ನಾವು
ನೆಕ್ಸ್ಟು ಒಂದು ಸೈಡು ಪಾಕ ಮಾಡಲಿಕ್ಕೆ ಅಂತ ಸಕ್ಕರೆ ಹಾಕಿ ನೀರು ಹಾಕಿ ಇಟ್ಟಿದ್ದೀವಿ. ಅದಕ್ಕೆ ಒಂದು 4 ಏಲಕ್ಕಿ ಹಾಕಿದ್ದೀವಿ.
4 ಏಲಕ್ಕಿ
ಇದು ಚೆನ್ನಾಗಿ ಕುದೀಲಿ ಪಾಕ ಬರೋ ತನಕ. ಅಷ್ಟೊತ್ತಿಗೆ ನಾವು ಬ್ರೆಡ್ನ ಕಟ್ ಮಾಡಿ ಇಟ್ಕೊಂಡಿರೋದಕ್ಕೆ ಕಲಿಸ್ಕೊಳ್ಳೋಣ. ಇವಾಗ 1 ಕಪ್ ಹಾಲು ತೊಗೊಂಡಿದ್ದೀವಿ. ಇವಾಗ ಆರಿರಲಿ, ಸ್ವಲ್ಪ ತಣ್ಣಗಾಗಿರಲಿ ಹಾಲು. ಇವಾಗ ಅದನ್ನು ಇದಕ್ಕೆ ಹಾಕಿ ಕಲಿಸ್ಕೊಳ್ಳೋಣ. ನೋಡ್ಕೊಂಡು ಕಲಿಸ್ಕೊಳ್ರಿ, ತೆಳು ಮಾಡ್ಕೋಬೇಡಿ. ಉಂಡೆ ಕಟ್ಟೋ ಥರ ಬರಬೇಕು ಗಟ್ಟಿಯಾಗಿ.
ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು.
ಸ್ವಲ್ಪನೂ ಗಂಟ್ಕಂಡು ಬರಬಾರ್ದು, ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ತೆಳು ಆಯ್ತು ಅನಿಸುತ್ತೆ. ತೆಳು ಆದರೆ ಏನಿಲ್ಲ, ಸ್ವಲ್ಪ ಇನ್ನೊಂದು ಬ್ರೆಡ್ ಹಾಕ್ಕೊಳ್ಳಿ ಅದಕ್ಕೆ. ಸ್ವಲ್ಪ ತೆಳು ಆಗಿದೆ, ಹಂಗಾಗಿ ನಾವು ಇನ್ನೊಂದು ಬ್ರೆಡ್ ಕಟ್ ಮಾಡ್ಕೊತಿದ್ದೀವಿ. ತೆಳು ಆಯಿತು ಅಂತೇಳಿ ನಾವು ಮತ್ತೆ ಒಂದು ಬ್ರೆಡ್ ಹಾಕ್ಕೊಂಡಿದ್ದೀವಿ.
ಸಾಕು.
ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರಬೇಕು. ಸರಿ ಹೋಯ್ತಾ
ಹಾಂ, ಸರಿ ಹೋಯ್ತು. ಇವಾಗ ಕೈಗೆ ಆಯಿಲೋ ಇಲ್ಲ ಅಂದರೆ ತುಪ್ಪನೋ ಹಾಕ್ಕೊಂಡ್ಬಿಟ್ಟು ಉಂಡೆ ಮಾಡ್ಕೊಳ್ಳೋಣ.
ನೋಡಿ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಾ?
ಇಲ್ಲ, ಸಾಕು.
ತುಪ್ಪ ಅಥವಾ ಆಯಿಲಲ್ಲಿ ಕಲಿಸ್ಕೊ, ಇದು ಉಂಡೆ ಕಟ್ಟಬೇಕಾದ್ರೆ ಕೈಗೆ ಹಚ್ಕೋಬೋದು. ಪಾಕ ರೆಡಿ ಆಗ್ತಾ ಇದೆ.
ಎಣ್ಣೆ
ಇದು ಅಂಟಂಟು ಬರಬಾರ್ದು ಅಂತ ಹೇಳಿ ಸ್ವಲ್ಪ ಆಯಿಲ್ ಹಾಕ್ಕೊತಿದ್ದೀವಿ.
ಆಯಿಲೋ ಇಲ್ಲಾಂದರೆ ತುಪ್ಪನ.
ಸ್ವಲ್ಪ ಸಾಕು, ಒಂದು ಸ್ಪೂನಷ್ಟು. ಅವಾಗ ಅಂಟು ಬರೋದಿಲ್ಲ, ಸರಿಯಾಗಿ ಹದವಾಗಿರುತ್ತೆ.
ಇವಾಗ ತುಂಬ ಚೆನ್ನಾಗಿ ಬಂದಿದೆ.
ಇವಾಗ ಪರ್ಫೆಕ್ಟ್ ಆಗಿದೆ.
ಇವಾಗ ನಾವು ಉಂಡೆಗಳನ್ನ ಮಾಡ್ಕೋಬೋದು ಇವಾಗ.
ಹಾಗೆ ಪಾಕ ಕೂಡ ರೆಡಿಯಾಗಿದೆ. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಡೋಣ.
ಮೊದಲು ಉಂಡೆ ಮಾಡ್ಕೊ ಥರ ಕೈಗೆ ಒಂದು ಸ್ವಲ್ಪ ಆಯಿಲು ತುಪ್ಪನ ಹಾಕ್ಕೊಂಡ್ಬಿಟ್ಟು ಈ ಥರ ಗೋಲಾಗಿ ಉಂಡೆಗಳನ್ನು ಮಾಡ್ಕೋಬೇಕು.
ಹಾಗೆ ನೋಡಿ, ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ಳೋದು. ಚೆನ್ನಾಗಿ ಬರ್ತಿದೆ ಅಲ್ಲ ಉಂಡೆಗಳು?
ಉಂಡೆಗಳು ತುಂಬ
ಸಾಫ್ಟಾಗಿ ಬರ್ತಿದೆ. ಅದು ನೀಟಾಗಿ ಕಲಿಸ್ಕೊಬೇಕು, ಕಲಸೋದು ಹದವಾಗಿರುತ್ತೆ, ಉಂಡೆ ಚೆನ್ನಾಗಿ ಬರುತ್ತೆ ಅವಾಗ. ನಾವು 8 ಬ್ರೆಡ್ ಹಾಕೊಂಡ್ವಾ? 8 ಪೀಸು.
8 ಪೀಸ್ ಬ್ರೆಡ್ ಹಾಕ್ಕೊಂಡ್ವಿ.
8 ಪೀಸಿಗೆ ಎಷ್ಟು ಬರುತ್ತೆ ನೋಡೋಣ. ಬಾಣಲೆಗೆ ಎಣ್ಣೆ ಕಾಯ್ಲಿಕ್ಕೆ ಇಡ್ತಿದ್ದೀವಿ. ಸಾಕನ್ಸುತ್ತೆ. ಉಂಡೆಗಳು ಎಷ್ಟಾಗಿದೆ? ಉಂಡೆಗಳು ಆಗಿದೆ ಅಲ್ಲ, ಪರವಾಗಿಲ್ಲ, ಸಾಕಿಷ್ಟು.
14 ಉಂಡೆಗಳಾಗಿದ್ದಾವೆ ಜಾಮೂನ್. ಎಣ್ಣೆ
ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದಾಗಿ ಉಂಡೆಗಳನ್ನ ಬಿಡೋಣ. ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ಇದನ್ನು, ಸೀದೋಗ್ಬಿಡುತ್ತೆ. ಈಸಿ ಅಲ್ಲ ಇದು ಸಿಕ್ಕಾಪಟ್ಟೆ.
ತುಂಬ ಈಸಿ.
ಈಸಿಯಾಗಿ ಮಾಡ್ಬೋದು. ಇದನ್ನು ಲೈಟಾಗಿ
ಲೋ ಫ್ಲೇಮಲ್ಲಿ ಗೋಲ್ಡ್ ಫ್ಲೇವರ್ ಬರೋವರೆಗೂ
ಬೇಯಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ.
ಎಣ್ಣೆ ಚೆನ್ನಾಗಿ ಕಾದಿದೆ.
ಗೋಲ್ಡನ್ ಬಂದಿದೆ ಅಲ್ಲ ಕಲರ್, ಇನ್ನೊಂದು ಸ್ವಲ್ಪ ಕಲರ್ ಬರಬೇಕು, ರೌಂಡ್ ರೌಂಡು ಚೆನ್ನಾಗಿ.
ಇನ್ನೊಂದು ಸ್ವಲ್ಪ ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು. ಇದು ಪರವಾಗಿಲ್ಲ, ಇದು ಬಂದಿದೆ. ಒಂದು ಸ್ವಲ್ಪ
ಇನ್ನೊಂದು ಸ್ವಲ್ಪ.
ಲೋ ಫ್ಲೇಮಲ್ಲೇ ಆದಷ್ಟು ಬೇಯಿಸ್ಕೋಬೇಕು ಜಾಮೂನ್ ಉಂಡೆಗಳನ್ನು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಜಾಮೂನ್ಗಳು.
ಚೆನ್ನಾಗಿದೆ ನೋಡಿ. ಇವಾಗ ಪರ್ಫೆಕ್ಟಾಗಿ ರೆಡಿ ಆಗಿದೆ. ತೆಗಿಯೋಣ ಇವಾಗ. ಸೇಮ್ ಗುಲಾಬ್ ಜಾಮೂನ್ ಥರನೇ ಇದೆ ಅಲ್ಲ. ಇವಾಗ ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ಆರಿದ ಮೇಲೆ ಪಾಕಕ್ಕೆ ಹಾಕೊಳ್ಳೋಣ ಅಲ್ಲ.
ಇವಾಗ ಬಿಸಿ ಎಲ್ಲ ಆರಿದೆ. ನೆಕ್ಸ್ಟ್ ಇದನ್ನು ಪಾಕಕ್ಕೆ ಹಾಕೋಣ. ಒಂದು 3 ಅವರ್ ಬಿಟ್ಟರೆ ಸಾಕು, ಚೆನ್ನಾಗಿ ಪಾಕ ಎಲ್ಲ ಹಿಡ್ಕೊಳ್ಳುತ್ತೆ. ಬೇಗನೆ ನೆನೆಯುತ್ತೆ, ಇದು ಬ್ರೆಡ್ ಅಲ್ವಾ, ಹಾಗಾಗಿ ಬೇಗನೆ ನೆನೆಯುತ್ತೆ. ಫೈನಲಾಗಿ ಬ್ರೆಡ್ ಜಾಮೂನ್ ರೆಡಿ ಆಗಿದೆ. ನೋಡಿ, ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಇದು ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.